ಅಂದೆ ಆನಂದ ತೀರ್ಥ ಪರಾನಂದ ವರದ. ಇದು ಒಂಥರ ಮಕ್ಕಳಿಗೂ ಸುಲಭವಾಗಿ ಹೇಳಿಕೊಡ್ಬಹುದು. ಎಷ್ಟು ತರ ಬೇಕಾದ್ರೂ ಇದನ್ನ ಬೇರೆ ಬೇರೆ ರಾಗಗಳಲ್ಲಿ ಇದರ ಆ ಹಾಡುಗಾರಿಕೆ ಹಾಡಿದ್ದ ಹಾಡಿದ್ದನ್ನು ನಾವು ಕೇಳ್ತೇವೆ. ಆನಂದದ ಮುದ್ದೆ ಎನಿಸಿದವ ಅಂತ ಹಿಂದಿನ ಸಾಲಿನಲ್ಲಿ ಬಂತು. ಮತ್ತೆ ಈಗ ಹೇಳ್ತಾ ಇದ್ರೆ ಚಂದ್ರಕ ಮಂದಿರ ನಂದಕ ಒಂದೇ. ಚಂದಿರನನ್ನ ಮಧ್ಯದಲ್ಲಿ ಕಾಣಿಸುವ ಹಾಗೆ ನವಿಲಿನ ಗರಿ ಇರುತ್ತೆ. ಆ ನವಿಲಿನ ಗರಿಯ ಮಧ್ಯದಲ್ಲಿ ಒಂದು ಸಣ್ಣ ಬೆಳ್ಳಗಿನ ಅರ್ಧ ಚಂದ್ರಾಕೃತಿಯೋ ಅಥವಾ ಕಲೆಯ ರೂಪದಲ್ಲಿಯೋ ಇರುವಂತಹ ನವಿಲ ಗುರುತು ಇರುತ್ತೆ. ಅದನ್ನ ತಲೆ ಮೇಲೆ ಹೊತ್ಕೊಂಡಿದ್ದೇನೆ. ಚಂದ್ರಕ ಮಂದಿರ ನಂದಕ. ನಂದಕ ಅಂದ್ರೆ ಆನಂದ ಕೊಡುವವನು. ಚಂದ್ರಕ ಮಂದಿರ, ಅದು ಚಂದ್ರನಂತೆ ಕಾಣ್ತಾ ಇದೆ, ವಸ್ತುತಃ ಚಂದ್ರ ಅಲ್ಲ, ಚಂದ್ರಕ. ಕ ಅಂದ್ರೆ ಚಂದಿರನೇ ಅಲ್ಲ, ಚಂದಿರನ ಪೂರ್ತಿ ಗುಣ ಅಲ್ಲಿ ಇಲ್ಲ, ಆದ್ರೆ ಚಂದ್ರನನ್ನ ನೆನಪಿಸುತ್ತೆ. ಹಾಗೆ ಇರುವ ನವಿಲಿನ ಅದು ಮಂದಿರ. ಚಂದ್ರಕ ಮಂದಿರ ಅಂದ್ರೆ ನವಿಲಿನ ಗರಿ, ಚಂದ್ರ ರೂ ಆಕೃತಿಯನ್ನು ಹೊಂದಿರುವಂತಹ ಗುಣದಿಂದ ಕೂಡಿದ ಗರಿ ಅದು ಚಂದ್ರಕ ಮಂದಿರ. ಅದರಿಂದ ಎಲ್ಲರಿಗೂ ಸಂತೋಷ ಕೊಡ್ತಾ ಇದ್ದಾನೆ ಕೃಷ್ಣ. ಅದು ತಲೆ ಮೇಲೆ ಒಂದು ಗುರುತಾಗಿ ನೀವು ಈ ಕೃಷ್ಣಾಷ್ಟಮಿಯ ಸಂದರ್ಭದಲ್ಲಿ ಕೃಷ್ಣವೇಷ ಸ್ಪರ್ಧೆ ಮಾಡಿದಾಗ ಆ ಸಣ್ಣ ಸಣ್ಣ ಮಕ್ಕಳ ತಲೆ ಮೇಲೆ ಇರುವ ಗರಿಯ ಅದರ ಒಂದು ಚೆಲುವೆ, ನೀವು ಎಂತ ಮಗುವಾಗಿದ್ರು ಕೂಡ ಹಾಗದಕ್ಕೊಂದು ಅಲಂಕಾರ ಮಾಡ್ಕೊಂಡು ಬಂದ್ರೆ ಅದು ದೇವತೆ ತರ ಕಾಣಿಸ್ತಿರುತ್ತೆ. ಆಗ ಏನ್ ಮಾಡಿದ್ರು ಚಂದ ಅಂತ ಅನ್ಸುತ್ತೆ. ಅಂದ್ರೆ ಆ ರೀತಿ ಒಂದು ವಿಶಿಷ್ಟವಾದ ಗುಣ ಆ ನವಿಲಿನ ಗರಿಯಲ್ಲಿ ನಾವು ನೋಡ್ತೇವೆ. ಜೊತೆಗೆ ನಂದಕ, ನಂದ ಅಂದ್ರೆ ಆನಂದ, ಆನಂದವನ್ನ ಕರೋತಿ ಉಂಟು ಮಾಡುತ್ತಾನೆ ಎಲ್ಲರಿಗೂ. ಹಂಗಾಗಿ ಜಗತ್ತಿಗೆ ಆನಂದವನ್ನು ನೀಡುವ ನಿನಗೆ ಒಂದೇ ನಮಸ್ಕರಿಸುತ್ತೇನೆ. ಆನಂದ ತೀರ್ಥರಿಗೆ ತುಂಬು ಸಂತಸವೆಂಬ ವರವಿತ್ತ ದೈವತವೇ ನಿನಗೆ ನಮನಂ ಅಂತ. ಮತ್ತೆ ನನಗೆ ಅಂಥ ಆನಂದವನ್ನು ನೀನು ಕೊಟ್ಟಿದ್ದಿ, ಅಂತಹ ನಿನಗೆ ನಮಸ್ಕಾರ ಅಂತ ನಾವು ಕೂಡ ಆಚಾರ್ಯರನ್ನ ನೆನೆಯುವ ಹಾಗೂ ಆಯ್ತು. ಜೊತೆಗೆ ಒಂದು ಯಾಕೆ ಅದನ್ನು ನನ್ನ ಹೆಸರು ಎಲ್ಲರೂ ಹೇಳ್ಕೊಳ್ಳಿ ಅಂತ ಹೇಳಿದ್ದ ಅಂದ್ರೆ ಅಲ್ಲ ಅಲ್ಲ, ಈ ಉಲ್ಲೇಖ ಮಾಡಿದ್ದರ ಉದ್ದೇಶ ಪ್ರತಿ ಕ್ಷಣವೂ ಒಂದು ನಂಬಿಕೆ ಬರಲಿ. ಆನಂದ ತೀರ್ಥರಿಗೆ ಪರ ಆನಂದವನ್ನ ಕೊಟ್ಟವ, ಶ್ರೇಷ್ಠವಾದ ಆನಂದ, ನನಗೆ ಆನಂದ ಸಿಕ್ಕಿದೆ. ಈಗ ಒಬ್ಬ ಭರವಸೆ ಹುಟ್ಟಿಸುವ ನಾಯಕನ ಅಥವಾ ಒಬ್ಬ ಗುರುವಿನ ನಿಜವಾದ ಗುಣ ಏನು ಅಂದ್ರೆ, ನನಗದು ಅನುಭವಕ್ಕೆ ಬಂದಿದೆ, ನಾನು ಆ ಸೌಖ್ಯವನ್ನ ಅನುಭವಿಸಿದ್ದೇನೆ, ನನ್ನಲ್ಲಿ ಆ ಸೌಖ್ಯ ಇರುವುದರಿಂದಲೇ ನಾನು ನಿಮ್ಗೆ ಆ ಧೈರ್ಯವನ್ನು ಕೊಡ್ತಾ ಇದ್ದೇನೆ, ಇದನ್ನ ನೀವು ಕೂಡ ರೂಢಿಸಿಕೊಳ್ಳಿ, ನೀವು ಕೂಡ ಜೀವನದಲ್ಲಿ ಅನುಭವಕ್ಕೆ ಪಡ್ಕೊಳ್ಳಿಕ್ಕೆ ಅವಕಾಶ ಇರುವುದನ್ನು ಬಳಸಿಕೊಳ್ಳಿ ಅಂತ ಹೇಳಲಿಕ್ಕೆ ಆ ಪದವನ್ನು ಬಳಸಿದ್ದು ಆನಂದ ತೀರ್ಥ ಪರಾನಂದ ವರದ. ಚಂದ್ರ ಸುರೇಂದ್ರ ಸುವಂದಿತ ವಂದೇ. ಚಂದ್ರ ಗೊತ್ತು, ಸುರೇಂದ್ರ ಗೊತ್ತು, ಅವರಿಂದ ಸುವಂದಿತ. ಚಂದ್ರ ಅಂತ ಈ ಶಬ್ದ ಬಳಸಿದ್ದರ ಉದ್ದೇಶ ಇಲ್ಲಿ ಈ ಪ್ರಾರ್ಥನೆ ಮಾಡುವಾಗ ನಮ್ಮ ಉದ್ದೇಶ ಏನು? ಮನಸ್ಸು ಶುದ್ಧಿ ಆಗ್ಲಿ ಅಂತ. ಈ ಪ್ರಾರ್ಥನೆ ಮಾಡುವ ಲಾಭ ಪಾಪ ಹೋಗ್ಲಿ, ಮನಸ್ಸು ಶುದ್ಧಿ ಆಗ್ಲಿ ಅಂತ. ಹಾಗಾಗಿ ಅದು ಮನಸ್ಸಿನ ಅಭಿಮಾನಿ ದೇವತೆಯಾಗಿಯೂ ಚಂದ್ರ ಇದ್ದಾನೆ. ಅದರಿಂದಾಗಿ ನಾವು ದೇವರನ್ನ ಶರಣಾಗುವಾಗ ಚಂದ್ರ ಇಂದ್ರರನ್ನ ನಾವು ನೆನೆದು ದೇವರನ್ನ ಅವರು ಕೂಡ ಅಂದ್ರೆ ಮನಸ್ಸು ಬಾಗಬೇಕು, ಕೈಯೂ ಬಾಗ್ಬೇಕು. ಇಂದ್ರ ಅಂತ ಶಬ್ದ ಬಳಸಿದ್ಯಾಕೆ ಅಂದ್ರೆ ಸುರೇಂದ್ರ ಅನ್ನೋ ಶಬ್ದ ಅಲ್ಲಿ ನಮಗೆ ಸುರರನ್ನ ನಿಯಮಿಸುವ ದೇವತೆ ಅಂತ. ಆದ್ರೆ ಅದರ ಸೂಕ್ಷ್ಮ ಇನ್ನೊಂದು ಅಂಶವನ್ನ ಗಮನಿಸಿದ್ರೆ ಮನಸ್ಸು ಮತ್ತು ಕೈ, ಕೈ ಅಂದ್ರೆ ಶರೀರದ ಆ ಪ್ರಧಾನ ದೇವತೆ, ಇಂದ್ರ ಕೈಗೆ ದೇವತೆ, ಸುರೇಂದ್ರ ಅನ್ನೋ ಶಬ್ದದಿಂದ ಕೈಯನ್ನು ಹೇಳಿದ್ರು. ನಮ್ಮ ಮನಸ್ಸು ಮತ್ತು ಕೈಗಳಿಂದ ಅಂದ್ರೆ ಮನಸ್ಸು ಬಾಗಬೇಕು, ಕೈಯು ಮುಗಿಬೇಕು. ಆ ರೀತಿ ವಂದಿಸುವ ಹಂತಕ್ಕೆ ನಾವು ಹೋಗ್ಬೇಕು ಅಂದ್ರೆ ದೇವರನ್ನು ಚಿಂತಿಸುವಾಗ ಚಂದ್ರ ಸುರೇಂದ್ರ ಸುವಂದಿತ, ಅದು ನೋಡಿ ಸುವಂದಿತ ಕೇವಲ ಅಲ್ಲಿ ಮನಸ್ಸು ಮತ್ತು ಕೈ ಮಾತ್ರ ಅಲ್ಲ, ವಂದಿತ ಅನ್ನುವ ಶಬ್ದ ಹಾಕುದ್ರಲ್ಲಿ ಮಾತು ಸೇರಿತು. ವಂದಿತ ಅಂದ್ರೆ ವದಿ ಅಭಿವಾದನ ಸ್ತುತ್ಯೋಹೋ ಅಂತ ಮಾತು. ಸ್ತುತಿ, ಬಾಯಿ ಬಿಟ್ಟು ಭಗವಂತನನ್ನ ನೀನು ದೊಡ್ಡವನು ಅಂತ ಒಪ್ಪಿಕೊಳ್ಳುವ ಶಬ್ದಗಳಿಂದ ಆತನನ್ನ ಹೊಗಳುವುದು, ಅದು ಚಂದ್ರ ಸುರೇಂದ್ರ ಸುವಂದಿತ. ಮನಸ್ಸನ್ನು ನಿಯಮಿಸುವ ಚಂದ್ರ, ಕೈಯನ್ನ ನಿಯಮಿಸಿ ಅಂದ್ರೆ ಕೈ ಅಂದ್ರೆ ಕೇವಲ ಕೈ ಅಂತಲ್ಲ, ಶರೀರ ಬಾಗುವುದು, ನಮಸ್ಕರಿಸುವುದು, ದೇವರಿಗೆ ಪರಿಪೂರ್ಣವಾಗಿ ನನ್ನನ್ನು ಕೊಟ್ಟಿದ್ದೇನೆ ಅಂತ ಒಪ್ಪಿಸಿಕೊಳ್ಳುವುದು. ಆಗುತ್ತೆ. ನಾವು ಕೂಡ ಮನಃಪೂರ್ವಕವಾಗಿ ಪ್ರಾರ್ಥನೆ ಮಾಡಬೇಕು, ಶಾರೀರಿಕವಾಗಿ ಅವನಿಗೆ ಸರ್ವ ಸಮರ್ಪಣೆ ಮಾಡಬೇಕು ಮತ್ತು ಮಾತಿನಿಂದಲೂ ಭಗವಂತನನ್ನು ನಿರಂತರವಾಗಿ ಸ್ತುತಿಸಬೇಕು. ಹೀಗೆ ಸ್ತುತಿಸಲ್ಪಡುವವನಿಗೆ ಅಂದ್ರೆ ಆ ಎಲ್ಲ ದೇವತೆಗಳು ಸ್ತುತಿಸುವ ಮೂಲಕ ನಮಗೆ ತೋರಿಸಿಕೊಟ್ರು, ನಾವು ಭಕ್ತಿಪೂರ್ವಕವಾಗಿ ನಮಸ್ಕಾರ ಮಾಡಬೇಕು, ಬಾಗುವುದರ ಮೂಲಕ ನಮಸ್ಕಾರ ಮಾಡಬೇಕು, ಬಾಯಿ ಬಿಟ್ಟು ಭಗವಂತನ ಗುಣಗಳನ್ನ ಹೊಗಳುವ ಮೂಲಕ ನಮಸ್ಕಾರ ಮಾಡಬೇಕು. ಇರುವುದನ್ನ ಹೇಳುವುದಷ್ಟು. ಹೊಗಳುವುದು ಅನ್ನೋ ಶಬ್ದಕ್ಕೆ ಇವತ್ತು ನಾವೇನೇನು ಇಲ್ಲದನ್ನೆಲ್ಲ ಸೇರಿಸಿ ಹೇಳುವುದನ್ನು ಹೊಗಳುವುದು ಅಂತ ಅನ್ಕೊಳ್ತೇವೆ. ಹೊಗಳುವುದು ಅನ್ನೋದು ಖಂಡಿತ ಶಾಸ್ತ್ರದ ದೃಷ್ಟಿಯಲ್ಲಿ ಸ್ತುತಿ ಅನ್ನುವ ಶಬ್ದಕ್ಕರ್ಥ ಸ್ಥಿತಸ್ಯ ಗುಣಾನುಚಿಂತನಂ ಸ್ತುತಿ.
ಇರುವ ಗುಣಗಳನ್ನ ನೆನೆದು ನೀನು ಇಷ್ಟು ಕಾರ್ಯವನ್ನ ಮಾಡಿದ್ದಿ, ಇಂಥ ಅನುಕೂಲವನ್ನ ಮಾಡಿಸಿದ್ದಿ, ಇಷ್ಟು ಅನುಗ್ರಹದ ದೃಷ್ಟಿಯನ್ನ ನಮ್ಮ ಮೇಲೆ ಬೀರಿದ್ದಿ ಅಂತ ಕೃತಜ್ಞತೆಯನ್ನು ಅರ್ಪಿಸುವ ನೆಪದಲ್ಲಿ ಹೇಳುವ ಮಾತು. ಅಂತಹ ಕೃತಜ್ಞ ಮಾತುಗಳಿಂದ ದೇವತೆಗಳಿಂದ ಸ್ತುತನಾದವನು ನೀನು, ನಿನಗೆ ವಂದನೆ, ನಿನಗೆ ವಂದಿಸುತ್ತೆ. ಅಂದ್ರೆ ನಾನು ಅವ್ರು ಮಾಡಿದ್ದನ್ನೇ ಒಂದೇ, ನಾನು ಕೂಡ ಅದೇ ರೀತಿ ನಿನ್ನನ್ನು ಅಭಿವಾದನೆ ಮಾಡ್ತೇನೆ, ತಲೆ ಬಾಗುತ್ತೇನೆ, ಮನಸ್ಸು ಬಾಗುತ್ತೇನೆ, ಶರೀರದ ಕ್ರಿಯೆ ಜೊತೆಗೆ ಮಾತು ಕೂಡ ನಿನಗೆ. ನೀನು ಈ ರೀತಿ ಅವರಿಂದೆಲ್ಲ ಸ್ತುತನಾದವನು, ನನ್ನ ಸ್ತುತಿಗೂ ಕೂಡ ಆಶ್ರಯನಾಗು, ನನ್ನ ಸ್ತುತಿಯಿಂದಲೂ ಕೂಡ ಪ್ರಸನ್ನನಾಗು ಅಂತ ಕೇಳುವ ರೀತಿಯಲ್ಲಿ ಒಂದೇ. ಆನಂದ ತೀರ್ಥರಿಗೆ ತುಂಬು ಸಂತಸವೆಂಬ ವರವಿತ್ತ ದೈವತವೇ ನಿನಗೆ ನಮನಂ. ಆ ಹಿಂದಿನ ಪದ್ಯದ ಸಾಲು ಹೀಗಿದೆ: ಚಂದಿರನ ಹೊತ್ತಿರುವ ನವಿಲ ಸೋಗೆಯ ತೊಟ್ಟು ಜಗಕ್ಕೆ ಸಂತಸವೀವ ನಿನಗೆ ನಮನಂ. ಆನಂದ ತೀರ್ಥರಿಗೆ ತುಂಬು ಸಂತಸವೆಂಬ ವರವಿತ್ತ ದೈವತವೇ ನಿನಗೆ ನಮನಂ. ಚಂದಿರನ ಹೊತ್ತಿರುವ, ಹೊತ್ತಿರುವುದು ಅಂತಂದ್ರೆ ಅದರಲ್ಲಿ ಆಶ್ರಯ ಮಂದಿರ, ಚಂದ್ರನನ್ನ ಹೊತ್ತಿರುವ ಅದೇನು ಅಂತ ಶಬ್ದ ನಮ್ಗೆ ಆ ಮೂಲ ಶ್ಲೋಕದಲ್ಲಿ ತಕ್ಷಣ ಗೊತ್ತಾಗುದಿಲ್ಲ. ಅದ್ರ ಬಿಡಿಸಿ ನೋಡಿದ್ರೆ ಚಂದ್ರನಂತೆ ಒಂದು ಆಕೃತಿಯನ್ನು ಹೊಂದಿರುವ ನವಿಲ ಸೋಗೆಯ ತೊಟ್ಟು. ನವಿಲ ಸೋಗೆ ಅಂತಂದ್ರೆ ನವಿಲಿನ ಗರಿ. ಈ ತೆಂಗಿನ ಮರದಲ್ಲಿ ತೆಂಗಿನ ಗರಿ ಅಂತ ನಾವೇನ್ ಹೇಳುತ್ತೇವೆ, ಈ ತರ ಒಂದು ಇಷ್ಟು ಮಾರ್ಮಿಕವಾದ ಅನುವಾದವನ್ನ ಇನ್ನು ಎಲ್ಲೂ ಹುಡುಕಿ ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಇನ್ಯಾರೇ ಅನುವಾದ ಮಾಡಿದ್ರು ಈ ತರದ ಅದು ಛಂದೋಬದ್ಧವೂ ಆಗಿರ್ಬೇಕು, ಅರ್ಥಬದ್ಧವೂ ಆಗಿರ್ಬೇಕು, ಭಾವಬದ್ಧವೂ ಆಗಿರ್ಬೇಕು, ಪದಲಾಲಿತ್ಯವೂ ಇರಬೇಕು. ಅದರ ಜೊತೆಗೆ ಹೇಳುವಾಗ ಅದು ಚೆನ್ನಾಗಿ ಆ ಸಂಗೀತಕ್ಕೆ ಆ ಒಗ್ಗುವ ರೀತಿಯ ಆ ನಡೆಯೂ ಇರಬೇಕು. ಇಷ್ಟು ಇರುವುದು ಮೂಲ ಶ್ಲೋಕದಲ್ಲಿ ಹಾಗೆ ಇದೆ. ಆ ಮೂಲ ಶ್ಲೋಕದಲ್ಲಿ ಇದ್ದದ್ದನ್ನೇ ಯಥಾವತ್ತಾಗಿ ಕನ್ನಡಕ್ಕೆ ಬರಲೇಬೇಕು ಅಂತ ತಪಸ್ಸು ಮಾಡಿ ಏನಾದ್ರೂ ಪದಗಳು ಬಂದು ಕೂತರೆ ತಾನಾಗಿ ಹೀಗೆ ಬಂದು ಕೂ ಕೂಡತ್ತೆ ಅನ್ನುವಷ್ಟು ಆಪ್ಯಾಯಮಾನವಾಗಿ ಅದು ಕಾಣುತ್ತೆ. ಜಗಕ್ಕೆ ಸಂತತ ವೀವ ನಿನಗೆ ನಮನಂ. ನಂದಕ ಅನ್ನುವ ಶಬ್ದಕ್ಕೆ ಯಾರಿಗೆ ನಂದಕ? ಒಬ್ರಿಗೆ ಯಾರಿಗೂ ಆನಂದ ಕೊಡ್ತಾನೆ ಅಂದ್ರೆ ಅದನ್ನ ನಾವು ನೆನೀಬೇಕಾದ ಪ್ರತ್ಯಯ ಇಲ್ಲ. ನಾವು ನೆನೀತಾ ಇದ್ದೇವೆ ಅಂದ್ರೆ ಎಲ್ರಿಗೆ ಇಂತಹ ಅನುಕೂಲವನ್ನ ಭಗವಂತ ಮಾಡಿ ಕೊಡ್ತಾನೆ, ಕೊಟ್ಟಿದ್ದಾನೆ ಅನ್ನೋದಕ್ಕೋಸ್ಕರ ಅದಕ್ಕೆ ನಂದಕ, ನ ನ ಆನಂದವನ್ನ ಹುಟ್ಟಿಸುವವ, ಆನಂದವನ್ನ ದೊರಕಿಸುವವ. ಇನ್ನು ಬಗೆಯ ನಾಳುವ ಚಂದ್ರ, ಸುರರ ನಾಳುವ ಇಂದ್ರ, ಇವರಿಂದ ವಂದಿತನೇ ನಿನಗೆ ನಮನಂ.
ಆನಂದ ತೀರ್ಥರಿಗೆ ತುಂಬು ಸಂತಸವೆಂಬ ವರವಿತ್ತ ದೈವತವೇ ನಿನಗೆ ನಮನಂ. ಬಗೆಯನ್ನು ಬೆಳಗುವ ಚಂದ್ರ, ಬಗೆಯ ಬೆಳಗುವ ಚಂದ್ರ ಅಂದ್ರೆ ಬೆಳಗುವುದು ಅಂದ್ರೆ ನಿಯಮಿಸುವುದು, ಮನಸ್ಸನ್ನ ನಿಯಮಿಸುವಂತಹ ಶಕ್ತಿಯವನು ಬಗೆಯ ಬೆಳಗುವ ಚಂದ್ರ. ಸುರರನು ಆಳುವ ಇಂದ್ರ, ಸುರರನಾಳುವ ಇಂದ್ರ. ಈ ಸುರೇಂದ್ರ ಅನ್ನೋ ಶಬ್ದ ಇದೆ, ಆದ್ರಿಂದಾಗಿ ಸುರರನಾಳುವ ಇಂದ್ರ. ಇವರಿಂದ ವಂದಿತನೇ, ಇವರಿಂದ ನಮಸ್ಕೃತನೇ ನಿನಗೆ ನಮನಂ. ಇವರೆಲ್ಲರೂ ನಮಸ್ಕಾರ ಮಾಡಿದ್ದಾರೆ. ಇಂಥ ಇಂದ್ರಚಂದ್ರರು ನಮ್ಗೆ ಇದು ಕೇವಲ ಒಂದು ಪ್ರಾಸಕ್ಕಾಗಿ ಇನ್ ಚಂದ್ರ ಇಂದ್ರ ಅಂತ ಬಳಸಿದ್ರು ಅಂತ ನಮ್ಗೆ ಅನ್ಸುತ್ತೆ. ಆದ್ರೆ ಅದರ ಹಿಂದೆ ಇರುವುದು ನಮ್ಮ ಭಾವದಲ್ಲಿ ಇರಬೇಕಾದ ನಮಸ್ಕಾರದ ಬಗೆ ಏನು? ಅದಕ್ಕೆ ಇದು ಬಗೆಯನಾಳುವ ಸುರರನಾಳುವ. ಸುರರು ಅಂತಂದ್ರೆ ಸುಷ್ಟು ರಮಣಶೀಲರು ಅಂತ ನಾನು ಹಿಂದೆ ಹೇಳಿದ್ದೆ. ಸಾತ್ವಿಕವಾದ ರೀತಿಯಲ್ಲಿ ಸುಖವನ್ನ ಪಡೆಯುವಂತಹ ಇಂದ್ರಿಯಗಳಿಗೂ ಕೂಡ ಸುರ ಅನ್ನುವ ಶಬ್ದದಿಂದ ಹೇಳ್ತಾರೆ. ಅಂದ್ರೆ ಕಣ್ಣು, ಮೂಗು, ಬಾಯಿ ಇತ್ಯಾದಿಗಳೆಲ್ಲವೂ ಕೂಡ, ಕೈ ಮೊದಲಾದ ಇಂದ್ರಿಯಗಳು ಆ ಸುಷ್ಟು ರಮಣ, ಸಾತ್ವಿಕವಾದ ಸೌಖ್ಯವನ್ನು ಹೊಂದುವ ಪ್ರಯತ್ನ ಮಾಡಿ ಅವುಗಳು ಆ ಕೆಲಸ ಮಾಡಿದ್ರೆ ಆವಾಗ ಅದು ಸುರೇಂದ್ರ ಆಗುತ್ತೆ. ಅಂತಹ ಇಂದ್ರಿಯಗಳಿಂದ ವಂದಿತ, ಕೈಯಿಂದ, ಕಾಲಿಂದ, ಮೂಗಿನಿಂದ, ತಲೆಯಿಂದ, ಎಲ್ಲದರಿಂದಲೂ ಕಾಲು ಭಗವಂತನ ಕಡೆಗೆ ಸಾಗುವ ಮೂಲಕ, ಕೈ ಅಲ್ಲಿ ಬಾಗುವ, ಕೈ ಮುಗಿದು ನಮಸ್ಕರಿಸುವ ಮೂಲಕ, ಕಿವಿ ಆ ತರದ ಘಂಟಾದ ನಾದಗಳನ್ನ ಕೇಳಿಸಿಕೊಂಡು ಅದನ್ನ ಆಸ್ವಾದಿಸುವ ಮೂಲಕ, ಕಣ್ಣು ಭಗವದ್ ರೂಪವನ್ನು ಕಾಣುವ ಮೂಲಕ, ಮೈ ನೆಲಕ್ಕೆ ಹಬ್ಬಿ ನೆಲ ಚರ್ಮ ಭಗವಂತನ ಧೂಳನ್ನ ಮೈ ಮೇಲೆ ಮೆತ್ತಿಸಿಕೊಂಡ್ರು ಅಯ್ಯೋ ಅದು ಕೊಳೆ ಅಂತ ಅನ್ನಿಸದೆ ಅದರಲ್ಲಿರುವ ಭಗವದ್ ರೂಪಗಳನ್ನ ತಾನು ಧರಿಸ್ತೇನೆ ಅಂತ ಒಪ್ಪಿಕೊಳ್ಳುವ ಮೂಲಕ, ಹೀಗೆ ಪ್ರತಿಯೊಂದು ಇಂದ್ರಿಯಗಳು ಕೂಡ ಅದು ಭಗವಂತನಿಗೆ ಬಾಗಿವೆ, ಶರಣಾಗಿವೆ. ಅಂತಹ ಇಂದ್ರಿಯಗಳಿಂದ ಶರಣಾಗುವ ಸ್ಥಿತಿ ಬಂದಾಗ ಅವನು ದೊರಕ್ತಾನೆ ಅನ್ನೋದಕ್ಕೋಸ್ಕರ ಆ ರೀತಿ ಆ ಇವರಿಂದ ವಂದಿತಾನೆ ಅಂತ ನಮಗೆ ನಿರೂಪಣೆ ಮಾಡಿದ್ರು. ವೃಂದಾರ ವೃಂದ ಸುವಂದಿತ ವಂದೇ ಆನಂದ ತೀರ್ಥ ಪರಾನಂದ ವರದ ಮಂದಿರ ಸ್ಯಂದನ ಸ್ಯಂದಕ ವಂದೇ ಆನಂದ ತೀರ್ಥ ಪರಾನಂದ ವರದ. ವೃಂದಾರ, ವೃಂದಾರ ಅಂತಂದ್ರೆ ದೇವಲೋಕ, ದೇವಲೋಕದ ವೃಂದ, ದೇವಲೋಕದಲ್ಲಿ ಇರುವ ಗುಂಪು ಅಂದ್ರೆ ದೇವತೆಗಳು. ವೃಂದಾರ ವೃಂದ, ಎಲ್ಲಿ ದೇವತೆಗಳು ಗುಂಪು ಗುಂಪಾಗಿರ್ತಾರೋ ಅದು ವೃಂದಾರ. ವೃಂದ ವೃಂದವಾಗಿ ಆಸಮಂತಾತ್ ರಮಂತೆ ಇತಿ ವೃಂದಾರಃ.
ಆ ವೃಂದಾರದಲ್ಲಿ ಸ್ವರ್ಗದಲ್ಲಿ ವೃಂದ ಸಮೂಹ ರೂಪವಾಗಿ ಇರ್ತಾರೆ ಅವರು. ದೇವತೆಗಳಲ್ಲಿ ಯಾವತ್ತು ಪರಸ್ಪರ ಕಲಹ ಇಲ್ಲ. ಆದ್ರಿಂದಾಗ ಅವರನ್ನ ವೃಂದಾರಕ, ವೃಂದಾರ ಅನ್ನುವ ಶಬ್ದ, ಅಂದ್ರೆ ಅದು ವೃಂದಾರಕ ಅನ್ನೋದೇ ವೃಂದಾರ ಅನ್ನುವ ಶಬ್ದ. ಅದನ್ನ ಆಚಾರ್ಯರು ಬಳಸಿದ ರೀತಿಯೂ ಚಂದ. ವೃಂದಾರ, ಆ ಕ ಅನ್ನೋದು ಕೂಡ ಬೇಕಿಲ್ಲ. ಆ ವೃಂದ ಅನ್ನುವ ಅಂಶ ಅಷ್ಟು ಸರಳವಾಗಿ ಅವರಲ್ಲಿ ತುಂಬಿಕೊಂಡಿದೆ. ವೃಂದಾರ ವೃಂದ ಸುವಂದಿತ. ಇನ್ನೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಎಚ್ಚರಿಕೆ ಕೊಡುವುದು ಅನ್ನೋದಕ್ಕಿಂತ ಒಂದು ಸೂಚನೆ ಅದು ನಮ್ಗೆ. ಆ ನಮ್ಮ ಪ್ರಾರ್ಥನೆ ಅಥವಾ ನಮಸ್ಕಾರ ಇತ್ಯಾದಿಗಳು ನಡೆಯುವಾಗ ಎಲ್ಲ ಇಂದ್ರಿಯಗಳು ಒಂದೇ ಕಡೆ ಇರಬೇಕು. ಅದು ವೃಂದಾರ ಆಗಿದ್ರೆ ಮಾತ್ರ, ವೃಂದಾರ ವೃಂದವಾದ್ರೆ ಮಾತ್ರ ಆ ವಂದನೆಗೆ ಅರ್ಥ ಬರುತ್ತೆ. ನಮ್ಮ ಕಣ್ಣು ಒಂದ್ ಕಡೆ, ಕೈ ಮಾತ್ರ ಮುಗ್ದಿರುತ್ತೆ, ಕಣ್ಣೇನೋ ಬೇರೆ ನೋಡ್ತಾ ಇರುತ್ತೆ. ಅವ್ರು ಏನ್ ಮಾಡ್ತಿದ್ದಾರೆ, ಅವ್ರು ಎಷ್ಟು ತಗೊಂಡ್ರು, ಎಲ್ಲಿ ತಿಂತಾ ಇದ್ದಾರೆ, ಅವರು ತಟ್ಟೆಯಲ್ಲಿ ಹಾಕೊಂಡು ತಿಂತಿದಾರೋ, ಎಲೆಯಲ್ಲಿ ಹಾಕೊಂಡು ತಿಂತಿದಾರೋ, ಎಡಗೈಲಿ ಮುಟ್ತಿದಾರೋ, ಬಲಗೈಲಿ ಮುಟ್ತಿದಾರೋ. ಅಂದ್ರೆ ಮುಂದೆ ತನಗೆ ಕೊಡುವ ಪ್ರಸಾದ ಅವನಿಗೆ ದೇವರ ನಮಸ್ಕಾರಕ್ಕಿಂತ ಹೆಚ್ಚು ಯಾರೋ ಬೇರೆಯವರೆಲ್ಲ ಕೈಯಲ್ಲಿ ಹಾಗೆ ಹೀಗೆ ಗಲೀಜು ಮಾಡಿ ಕೊಟ್ರೆ, ಏನಾದ್ರೂ ಅದನ್ನ ಎಡಗೈ ತೆಗೆದು ಬಲಗೈ ಹಾಕಿದ್ರೆ ಅಂತ ಇದೇ ನಮಸ್ಕಾರ ಮಾಡುವ ಹೊತ್ತಿನಲ್ಲಿ ಮನಸ್ಸೊಂದು ಕಡೆ, ದೇಹ ಒಂದು ಕಡೆ, ಮಾತು ಮತ್ತೊಂದು ಕಡೆ ಅಂತ ಆಗದಂತೆ ಇದ್ದು ನಮಸ್ಕರಿಸಿದ್ರೆ ಮಾತ್ರ ಅವನು ತಗೊಳ್ತಾನೆ ಸುವಂದಿತ. ತುಂಬಾ ಚಂದ ಆಚಾರ್ಯರ ಪದ್ಯಗಳನ್ನ ನಾವು ಸ್ವಲ್ಪ ಗಂಭೀರವಾಗಿ, ಅಥವಾ ಇದು ನೋಡಿ ಭಕ್ತಿಗೀತೆ ವಸ್ತುತಃ, ಆದ್ರೆ ಆ ಭಕ್ತಿ ಮಾಡಬೇಕಾದ ಬಗೆ ಹೇಗಿರ್ಬೇಕು ಅನ್ನೋದನ್ನು ತಿದ್ದುವ ಒಂದು ಆ, ಸುದ್ದಿಯನ್ನ ಈ ಪದ್ಯದಲ್ಲಿ ತುಂಬಿದ್ದಾರೆ ಅಂತ ಅನ್ನೋದು ಅವರಿಗಿರುವ ಆ ಕಾವ್ಯ ಗುಣವನ್ನ ವಿಸ್ತರಿಸಿ ಅಧ್ಯಾತ್ಮದ ಕಡೆಗೂ ಕೈ ಚಾಚುವ. ಯಾಕಂದ್ರೆ ಕಾವ್ಯ ಅಂದ್ರೆ ಎಷ್ಟೋ ಸರ್ತಿ ಅಧ್ಯಾತ್ಮಕ್ಕದು ಬಾಧಕ ತರ ಅನ್ಸುತ್ತೆ. ಬರೀ ಕಲ್ಪನೆ, ಒಂದು ಇರುವಂತದ್ದು ಹೇಳಲಿಕ್ಕೆ ಇಲ್ಲ ಅಲ್ಲಿ. ಎಲ್ಲ ಕಾಲ್ ಕಾಲ್ಪನಿಕ ಸಂಗತಿಗಳನ್ನೇ, ಕಾಲ್ಪನಿಕ ಅಂದ್ರೆ ನಿಜವಾಗಿ ಶಬ್ದದ ಅರ್ಥ ಇರುವುದನ್ನ ಕಲ್ಪಿಸುವುದು ಅಂತ. ಆದ್ರೆ ಇವತ್ತು ಕಾಲ್ಪನಿಕ ಅಂದ್ರೆ ಇಲ್ಲದನ್ನ, ಅದನ್ನ ಶಬ್ ವಸ್ತುತಃ ಹಿಂದೊಂದು ಶಬ್ದ ಇದೆ, ಸ್ವಕಪೋಲ ಕಲ್ಪನಾ ಅನ್ನುವುದು ಕಾಲ್ಪನಿಕ ಈ ಇವತ್ತು ನಾವು ಬಳಸುವುದು. ಆದ್ರೆ ಅದು ಸಕೋ ಸ್ವಕಪೋಲ ಬಿಟ್ರೆ ಬರೀ ಕಲ್ಪನೆ ಅಂತ ಅನ್ನುವ ಶಬ್ದಕ್ಕರ್ಥ ಈ ತಂತ್ರ ಗ್ರಂಥಗಳಲ್ಲೆಲ್ಲ ದೇವರಲ್ಲಿ ಆ ಇಂದ್ರಿಯಗಳನ್ನ ಕಲ್ಪಿಸುವುದು, ಅಲ್ಲಿ ಅದಕ್ಕೆ ಅಲ್ಲಿ ಇರುತ್ತದು, ಆ ಪ್ರತಿಮೆಯಲ್ಲಿ ಇಂದ್ರಿಯಗಳು ಇರ್ತವೆ. ಕಲ್ಪಿಸುವುದು ಅಂದ್ರೆ ಆ ಇಂದ್ರಿಯದಲ್ಲಿ ಚೇತನವನ್ನ ನೆನಪಿಸಿಕೊಳ್ಳುವುದಷ್ಟೇ. ಇರುವುದನ್ನ ಕ್ಲುಪು ಸಾಮರ್ಥ್ಯೇ, ಸಮರ್ಥವಾಗಿ ಸಮ್ಯಗರ್ಥವನ್ನ ಮಾಡಿಕೊಳ್ಳುವುದು ಸಾಮರ್ಥ್ಯ. ಅದು ಶಾರೀರಿಕವಾಗಿದ್ದಾಗ ಒಂದು ತರದ ಸಾಮರ್ಥ್ಯ, ಹ್ಮ್ ಭಾವುಕವಾದಾಗ ಇರುವುದನ್ನ ಅರ್ಥ ಮಾಡಿಕೊಳ್ಳುವ ಶಕ್ತಿಯನ್ನ ಕೊಡುವಂತ ದೇವರ ಹತ್ರ ಕೇಳಿಕೊಳ್ಳುವಾಗ ಅಲ್ಲೊಂದು ಸಾಮರ್ಥ್ಯ. ಈ ತರದ ಕಲ್ಪನೆಯ ಮೂಲಕ ಭಗವಂತನನ್ನ ಅವನಲ್ಲಿ ಇರುವ ಗುಣಗಳಿಂದಲೇ ಅರ್ಥೈಸಿಕೊಳ್ಳುವುದಕ್ಕೆ ಎಲ್ಲ ಇಂದ್ರಿಯಗಳು ಒಟ್ಟಿಗೆ ಪೂರಕವಾಗಿ ಸಹಾಯ ಮಾಡಬೇಕು. ಮನಸ್ಸು ಸಹಾಯ ಮಾಡಬೇಕು, ಇಂದ್ರಿಯಗಳು ಒಟ್ಟಾಗಿರ್ಬೇಕು ಅಂತ. ಹಿಂದೆ ಎಲ್ಲ ಇರ್ಬೇಕು ಅಂದ್ರು.
ನಮಗೆ ಅದನ್ನೇ ಫಸ್ಟ್ ತರ್ಲಿಕ್ಕೆ ಬರ್ಲೇ ಇಲ್ಲ ಅಂದ್ರೆ ಯಾರು ಕೂಡ ಅಲ್ಲ, ಬಂದ್ರು ಎಲ್ಲ ಒಟ್ಟಾದ್ರು, ಆದ್ರೂ ಒಬ್ಬರ ಮುಖ ಒಬ್ಬ ನೋಡಲ್ಲ. ಆ ತರ ಗುಂಪಾದ್ರೆ ಏನು ಉಪಯೋಗ? ಅದಕ್ಕೆ ಅವ್ರು ಹೇಳಿದ್ರು, ನೀವು ಗುಂಪಾಗಿ ಬಂದು ಭಗವಂತನನ್ನ ಪ್ರಾರ್ಥಿಸುವಾಗ ಒಬ್ಬರ ಮೇಲೆ ಒಬ್ಬರಿಗಿರುವಂತಹ ವೈಮನಸ್ಯಗಳನ್ನು ಕಳ್ಕೊಳ್ಬೇಕು. ಭಕ್ತರಲ್ಲಾದ್ರೂ ಆ ವೈಮನಸ್ಯದ ದೂರ ಮಾಡಿಕೊಳ್ಳುವ ಶಕ್ತಿಯನ್ನ ತಂದ್ಕೊಳ್ಬೇಕು. ಇಲ್ಲ ಅಂದ್ರೆ ಮೂರನೇವರು ಉಗುದು ತಿಂದು ಬಿಡುತ್ತಾರೆ. ನಮ್ಮಲ್ಲಿ ಲೋಪದೋಷ ಇದ್ರೆ ಅದನ್ನ ನಮ್ಮಲ್ಲಿ ಪರಿಹಾರ ಮಾಡ್ಕೊಳ್ಬೇಕು ವೃಂದ ವೃಂದವಾಗಿ. ನೋಡಿ, ದೇವತೆಗಳು ಯಾವತ್ತಾದ್ರೂ ನೀವು ಗಮನಿಸಿ, ಒಂದು ದೇವತೆಯಲ್ಲಿ ಈಗ ಕಥೆಯ ದೃಷ್ಟಿಯಲ್ಲಿ ನೀವು ಬಿಡಿ, ಕಥೆಯ ದೃಷ್ಟಿಯಿಂದ ನಾನು ಹೇಳ್ತಾ ಇರೋದು, ಆ ಅದರಿಂದ ಮುಂದೆ ಏನೋ ಒಂದು ಪ್ರಕರಣ ನಡೆಯುತ್ತೆ, ಅದು ಒಂದು ಆ, ಇನ್ನು ಈಗ ನೋಡಿ, ಸಂಜ್ಞಾ ತನ್ನ ಸೂರ್ಯನ ಬಗೆಗೆ ಅವನ ಶಾಖ ಜಾಸ್ತಿ ಆಯಿತು ಅಂತ ಹೇಳ್ಕೊಂಡ್ಲು. ಆದ್ರೆ ಅವಳು ತನ್ ಅದಕ್ಕೆ ಇನ್ನೊಂದು ತನ್ನದೇ ಶಕ್ತಿಯನ್ನ ಇನ್ನೊಂದು ರೂಪದಲ್ಲಿ ಇಟ್ಟು ಹೋಗಿದ್ದಾಳೆ, ಅವಳು ಓಡಿ ಹೋಗ್ಲಿಲ್ಲ, ಅದು ಅವಳೇ ಇನ್ನೊಂದು ರೂಪದಿಂದ ಅಷ್ಟೇ. ಹಾಗೆ ಇದ್ದವಳು ಇನ್ನೊಂದು ರೂಪಕ್ಕೆ ಹೋಗ್ಲಿಕ್ಕೆ ಕಾರಣ ಏನಾಯ್ತು ಅಂದ್ರೆ, ಛಾಯೆಯಲ್ಲಿ ಒಂದಿಷ್ಟು ಮಕ್ಕಳನ್ನ ಪಡೆದದ್ದೇ ಅಲ್ಲದೆ ಗಂಡ ಮತ್ತೆ ತನ್ನನ್ನು ಹುಡುಕಿಕೊಂಡು ತಾನು ತಪಸ್ಸಿಗೆ ಹೋಗ್ಬೇಕಿತ್ತು, ತಪಸ್ಸಿನ ಉದ್ದೇಶ ಇತ್ತು, ತಪಸ್ಸು ಮುಗಿಯುವ ಹಂತಕ್ಕೆ ಮತ್ತೆ ಸೂರ್ಯ ಹುಡುಕೊಂಡು ಬಂದ. ಆದ್ರೆ ಇದು ಅಲ್ಲಲ್ಲಿ ನಡೆಯಿತು ಹೊರತು ಸಾಮ್ಯ ಮತ್ತೆ ಯಾರತ್ರವೂ, ನಾನು ಇದನ್ನು ಕೇವಲ ಒಂದು ಆ ಏನಂತೇವೆ ಅದರಿಂದ ತೆಗೆದುಕೊಳ್ಳಬೇಕಾದ ಒಂದು ಸಣ್ಣ ಸಂದೇಶಕ್ಕೋಸ್ಕರ ಹೇಳ್ತಾ ಇದ್ದೇನೆ ಹೊರತು ಇದು ಹೀಗೆ ನಮಗೆ ಕಥೆಯ ಅಭಿಪ್ರಾಯ ಕೊಡಬೇಕು ಅಂತ ಭಾವ ಅಲ್ಲ. ಅಲ್ಲಿ ತಂದೆ ಹತ್ರ ಹೇಳ್ತಾಳೆ ಬಿಟ್ರೆ, ತಂದೆ ಹೇಳ್ತಾನೆ ನೀನು ಅವನಿಗೆ ತಿಳಿಸಿ ಬರ ಬರದೆ ಹಾಗೇ ಬಂದ್ರೆ ನಾನು ನಿನ್ನನ್ನ ಆ ಸ್ವೀಕಾರ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳ್ತಾನೆ. ಅವಳಿಗೆ ನೀನು ವಾಪಸ್ ಹೋಗು, ಅಲ್ಲಿ ಮಾತಾಡು, ಏನಾಗುತ್ತೆ ಅಂತ ಕೂತು ಮಾತಾಡ್ಬೇಕಲ್ಲ. ಏನು ಇಲ್ಲದೆ ಒಂದೇ ಸರ್ತಿಗೆ ಎಲ್ಲವನ್ನು ಬಿಟ್ಟು ಹೊರಕ್ಕೆ ಬರುದು ಅವನು. ಹಾಗಾದ್ರೆ ಜಗತ್ತಿನಲ್ಲಿ ಯಾವುದೇ ಸಮಸ್ಯೆ ಬಂದಾಗ್ಲೂ ಅವರವರಿಗೆ ತೋಚಿದಂತೆ ಎಲ್ಲ ಮಾಡುವುದಾದ್ರೆ ಒಂದು ಪರಸ್ಪರ ಒಟ್ಟಾಗಿ ಇರ್ಬೇಕು ಅಂತ ಇಷ್ಟೆಲ್ಲ ಜಗತ್ತಿನ ವ್ಯವಹಾರವನ್ನ ದೇವತೆಗಳು ತೋರಿಸುವುದು ಯಾಕೆ? ಆದ್ರೆ ಅವಳು ಹಾಗೆ ಯೋಚನೆ ಮಾಡ್ಲಿಲ್ಲ, ಮುಂದೆ ಬರ್ಲು ಮುಂದೆ, ಯಾಕಂದ್ರೆ ಬೇರೆ ವ್ಯವಸ್ಥೆ ಆಗಿತ್ತು. ಅವಳ ಅವಳ ತಲೆಯಲ್ಲಿ ಅವಳು ಮಾಡಿದ್ ಕರೆಕ್ಟ್, ಯಾಕಂದ್ರೆ ಅವಳಿಗೆ ಇನ್ನೊಂದು ವ್ಯವಸ್ಥೆ ಅಲ್ಲಿ ಇದ್ದು ಬಂದದ್ದಾದ್ರಿಂದ ಈ ಒತ್ತಡ, ಶಾಖ ಇತ್ಯಾದಿಗಳನ್ನು ತಡೀಲಿಕ್ಕೆ ಆಗುದಿಲ್ಲ, ಇದನ್ನ ಸ್ವಲ್ಪ ದೂರ ಇರಬೇಕು ಅಂತ ಬಂದ್ಲು. ಕೊನೆಗೆ ಮತ್ತೆ ಅವನು ತಂದೆ ಆ ಸೂರ್ಯನ ಅವನು ಹುಡ್ಕೊಂಡು ಬರ್ತಾನೆ ತನ್ನ ಹೆಂಡತಿಯಲ್ಲಿ ಅಂತ. ಆಗ ನಿನ್ನ ಶಾಖ ತಡಿಲಿಕ್ಕೆ ಆಗುದಿಲ್ಲಪ್ಪ, ಸ್ವಲ್ಪ ನಿನ್ನನ್ನು ಕೆತ್ತಿ ಸರಿ ಮಾಡ್ತೇನೆ ಅಂತ ಅವನನ್ನ ಕೆತ್ತುತ್ತಾನೆ. ಕೆತ್ತುವುದು ಅಂತಂದ್ರೆ ಮಾವ ಸ್ವಲ್ಪ ಆ ಅಳಿಯ ಏನಾದ್ರೂ ಬಂದು ಹೇಳಿದಾಗ ಅವನಿಗೂ ಆ ನ್ಯಾಯ ಕೊಡ್ಬೇಕು, ಮಗಳನ್ನು ನ್ಯಾಯಯುತವಾಗಿ ಬಳಸ್ಕೊಳ್ಬೇಕು. ಅವಳಿಗೆ ಹಿತ ಆಗುವ ಹಾಗೆ ಅವನನ್ನ ಅವನ ಶಾಖವನ್ನೆಲ್ಲ ಕೆತ್ತಿ ಅಲ್ಲಿರುವಂತಹ ಪ್ರಭೆಯನ್ನ ಕಮ್ಮಿ ಮಾಡಿ ಈಗ ನೀನು ಹೋಗಿ ಬಾ ಅಂತ ಕಳಿಸ್ತಾನೆ. ಆಗ ಅವಳು ಅಲ್ಲಿ ಆ ತಪಸ್ ಮಾಡ್ತಾ ಇದ್ದವಳನ್ನು ಇವನು ಹೋಗಿ ಮಾತಾಡ್ತಾನೆ. ಆಗ ಅವಳಿಗೆ ಆ ಸೂರ್ಯನ ಜೊತೆಗೆ ವ್ಯವಹಾರ ಮಾತುಕತೆ ಬೆಳೆಯುತ್ತೆ, ಬೆಳೆಯುವುದರಿಂದ ಇಷ್ಟ ಆಗುತ್ತೆ, ಮಾತಾಡ್ತಾಳೆ. ಮತ್ತೆ ಅಲ್ಲಿ ಅಶ್ವಿ ದೇವತೆಗಳನ್ನು ಪಡೀತಾರೆ ಅನ್ನೋ ಕಥೆ ಅದು ಬಿಡಿ. ಒಟ್ಟಂತೂ ಈ ಇಷ್ಟು ಘಟನೆ ನಡೆಯಿತಲ್ವಾ, ಈ ಘಟನೆಯ ಮಧ್ಯದಲ್ಲಿ ಅವಳು ಎಲ್ಲರ ಹತ್ರ ಅದನ್ನು ಹೇಳ್ಕೊಂಡು ಬರ್ಲಿಲ್ಲ. ಅಥವಾ ಇವನು ಕೂಡ ನಮ್ಮ ಮನೆ ನನ್ನ ಹೆಂಡತಿ ನನ್ನನ್ನು ಬಿಟ್ಟು ಹೋಗಿದ್ದಾಳೆ ಅಂತ ಯಾರತ್ರನೂ ಚರ್ಚೆ ಮಾಡ್ಲಿಲ್ಲ. ಯಾರತ್ರ ಚರ್ಚೆ ಮಾಡ್ಬೇಕಿತ್ತು? ತಂದೆ ಹತ್ರ ಚರ್ಚೆ ಮಾಡ್ಬೇಕಿತ್ತು, ತ್ವಷ್ಟೃವಿನ ಹತ್ರ. ಅಲ್ಲಿಗೆ ಬಂದು ಕೇಳ್ಕೊಳ್ತಾಳೆ ಬಿಟ್ರೆ ಬೇರೆ ಯಾರ ಹತ್ರನೂ ಅದರ ಬಗ್ಗೆ. ಅಂದ್ರೆ ಇದು ವೃಂದ ಅಂತ ಅನ್ನೋದು ನಿರಂತರವಾಗಿ ನಮ್ಮ ಮನೆಯ ಪರಿಸ್ಥಿತಿಯನ್ನ ನಮ್ಮ ನಮ್ಮೊಳಗೆ ನಾವು ಚರ್ಚಿಸ್ಬೇಕು. ಅದು ನಮ್ಮ ಸಮಾಜದ ಬಗ್ಗೆ ಇರ್ಬೋದು, ನಮ್ಮ ಮನೆತನದ ಕೌ ಕೌಟುಂಬಿಕ ಸಮಸ್ಯೆ ಇರ್ಬೋದು, ಅಥವಾ ಕೇವಲ ನಮ್ಮ ತಂದೆ ತಾಯಿ ಈ ಸಣ್ಣ ಪರಿವಾರವೇ ಇರ್ಬೋದು. ಅಲ್ಲಿ ಅಲ್ಲಿ ಅದನ್ನ ಹೆಚ್ಚು ಪರಿಹರಿಸಿಕೊಂಡ್ರೆ, ಅಥವಾ ಅದಕ್ಕೆ ಯಾರು ನ್ಯಾಯ ಮಾರ್ಗವನ್ನು ಸೂಚಿಸ್ತಾರೋ ಅದಕ್ಕವರಿಗೆ ವೃಂದ ಅಂತ ಹೆಸರು ದೇವತೆಗಳಿಗೆ. ನೀವು ಇನ್ನೊಂದು ಅಂಶದಲ್ಲಿ ನಾನು ಹಿಂದೆನೂ ಹೇಳಿದ್ದೆ ಅನ್ಸುತ್ತೆ, ಇಂದ್ರನ ಪದವಿ ಎಷ್ಟು ಬಾರಿ ರಿಕ್ತವಾದಾಗಲೂ ಒಂದು ಸರ್ತಿ ಆದ್ರೂ ದೇವತೆಗಳಲ್ಲಿ ಪರಸ್ಪರ ಅವರೇ ನಾವೇ ಈ ಇಂದ್ರ ಪದವಿಗೆ ಬಂದು ಬಿಡ್ತೇವೆ ಅಂತ ಬಂದದ್ದು ನೀವು ಎಲ್ಲಿಯಾದ್ರೂ ಕಂಡಿದ್ದೀರಾ? ಒಂದೋ ನಹುಷನನ್ನ, ಒಂದೋ ರಜಿಯನ್ನ, ಯಾರಾದ್ರೂ ಒಬ್ರು ಆ ಸ್ಥಾನವನ್ನ ತುಂಬಲಿಕ್ಕೆ ಯೋಗ್ಯರು ಅಂತಿದ್ರೆ ಅವರನ್ನು ಕರೆದು ಬಂದು ಕೂಡಿಸಿ ಅವರಿಂದ ಆಳ್ವಿಕೆಯನ್ನು ನಡೆಸಿ ಆದ್ಮೇಲೆ ಮತ್ತೆ ಇಂದ್ರ ವಾಪಸ್ಸು ಆ ತನ್ನ ಆ ಅಧಿಕಾರಕ್ಕೆ ಬೇಕಿರುವ ವಲಯವನ್ನ ಸೃಷ್ಟಿ ಮಾಡಿಕೊಂಡ್ಮೇಲೆ ಬರ್ತಿದ್ದ. ಹೀಗೆ ದೇವತೆಗಳಲ್ಲಿ ಒಂದು ಗುಂಪಾಗಿ ಒಂದು ಸಮಾಜದ ರೂಪದಲ್ಲಿ, ಸಮಾಜ ಅಂದ್ರೆ ವಸ್ತುತಃ ಅದರ ಅರ್ಥ ಸಮ್ಯಕ್ ಒಳ್ಳೆ ರೀತಿಯಿಂದ ಒಟ್ಟಾಗುವುದು ಅಂತ ಅರ್ಥ. ಆ ಒಳ್ಳೆ ರೀತಿಯಿಂದ ಒಟ್ಟಾಗುವುದು ಅನ್ನುವ ಅಂಶವನ್ನ ನಮಗೆ ನೆನಪಿಸ್ಲಿಕ್ಕೋಸ್ಕರ ಅವರು ಹೇಳಿದ್ರು. ಒಂದು, ನಮ್ಮಲ್ಲಿರುವ ಇಂದ್ರಿಯಗಳೆಲ್ಲ ಒಟ್ಟಾಗಿ ಅವನನ್ನ ಪೂಜಿಸಬೇಕು. ಇನ್ನೊಂದು, ವೃಂದಾರಕ ವೃಂದವಾಗಿ ಸಂಘೇ ಶಕ್ತಿ ಕಲೌಯುಗೆ. ಅದು ಕಲಿಯುಗಕ್ಕಂತೂ ಆಚಾರ್ಯರು ನಮ್ಮ ಈ ಭಕ್ತಿಯ ಪ್ರ ದೀಕ್ಷೆಯನ್ನ ಕೊಡುವ ಅಥವಾ ಅದರ ಪ್ರಚಾರ ಮಾಡುವುದು ಕಲಿಯುಗದಲ್ಲಿ ಪ್ರಧಾನ ಉದ್ದೇಶ ಏನು ಅಂದ್ರೆ, ಏಕಾಂತದ ಭಕ್ತಿ ಅನ್ನೋದು ಒಂದು ಇದ್ದೇ ಇದೆ, ಅದು ಬೇಕು. ಆದ್ರೆ ಅದು ಒಂದೇ ಸಾಕಾಗುದಿಲ್ಲ. ನಾವು ನಮ್ಮ ಸುತ್ ನಾವು ಏನ್ ಮಾಡ್ತಾ ಇದ್ದೇವೋ ಅದನ್ನ ನಮ್ಮ ಮುಂದಿನ ಪೀಳಿಗೆಗೆ ಅರ್ಥ ಮಾಡಿಸ್ಬೇಕು ಅಂದ್ರೆ ನಾವು ಮಕ್ಕಳ ಜೊತೆಗೆ ಕೂತು ಭಜನೆ ಮಾಡಬೇಕು, ನಮ್ಮ ಬಂಧುಗಳ ಜೊತೆಗೆ ಕೂತು ಭಜನೆ ಮಾಡಬೇಕು, ಜೊತೆಯಾಗಿ ಎಲ್ಲರೂ ತೀರ್ಥಕ್ಷೇತ್ರಗಳ ಯಾತ್ರೆಯನ್ನ ಮಾಡಿ ಅದರ ನಿಜವಾದ ಅರ್ಥ ಏನು, ತೀರ್ಥ ಅಂದ್ರೆ ಏನು, ಆ ಅಲ್ಲಿರುವ ಭಗವತ್ ಸ್ವರೂಪ ಏನು ಇತ್ಯಾದಿಗಳನ್ನೆಲ್ಲ ಒಂದು ಸಮೂಹದಲ್ಲಿ ಹೋಗಿ ಬಂದಾಗ್ಲೇ, ಭಕ್ತ ಸಮೂಹದ ಜೊತೆಗೆ ಹೋಗಿ ಮೈ ಮನಸ್ಸು ಮರೆತು ದೇವರೇ ದೊಡ್ಡವನು ಅಂತ ಎಲ್ಲರೂ ಒಟ್ಟಿಗೆ ಚಿಂತಿಸಿದ್ರೆ ಬಹಳ ಬೇಗ ಅದಕ್ಕೆ ಫಲ ಸಿಗುತ್ತೆ. ಮಹಾ ಉದ್ದೇಶವನ್ನ, ಸಮಾಜದ ವ್ಯವಸ್ಥೆಯನ್ನು ಸರಿ ಮಾಡಬೇಕು ಅಂದ್ರೆ ನಾವು ಇಲ್ಲಿಲ್ಲೋ ಕೂತ್ಕೊಂಡು ಎಲ್ಲೆಲ್ಲೋ ಅವ್ಯವಸ್ಥೆ ಮಾತಾಡಿ ಇನ್ನೇನೋ ಅದರ ಆ ಪರಿಹಾರದ ಆ ದಿ ಅಂದ್ರೆ ನಿರೀಕ್ಷೆಯನ್ನು ಮಾಡ್ತಾ ಕೂತ್ರೆ ಅದೇನು ನಡೆಯುವುದಿಲ್ಲ. ಯಾರ್ಯಾರು ಲೈಕ್ ಮೈಂಡೆಡ್ ಅಂತ ಇರ್ತಾರೋ ಅಂಥವರನ್ನ ಜೊತೆಗೂಡಿಸಿ ಅದಕ್ಕ ಅದಕ್ಕೋಸ್ಕರ ಸಮಾಜದ ಮಧ್ಯದಲ್ಲಿ ಇಳಿಬೇಕು. ಅದು ಒಬ್ಬೊಬ್ಬ ಇಳಿದ್ರೆ ಏನೂ ಆಗುದು. ಅದಕ್ಕೆ ವೃಂದಾರ ವೃಂದ ಅಂತಂದ್ರು. ಒಂದು ಮಾನಸಿಕವಾಗಿಯೂ ಸಮಾನ ಚಿಂತಕರಾಗಿರ್ಬೇಕು, ಮತ್ತು ನಮ್ಮ ನಡೆನುಡಿಗಳಲ್ಲೂ ಪರಸ್ಪರ ಸ್ವಲ್ಪವಾದ್ರೂ ಕೂಡ ಒಬ್ರಿಗೊಬ್ರು ಹೊಂದಾಣಿಕೆಯನ್ನ ಇಟ್ಟುಕೊಂಡು ನಡೆದ್ರೆ ಆಗ ಭಗವಂತ ಸುವಂದಿತ, ಅದು ಅವನಿಗೆ ಇಷ್ಟ ಆಗುತ್ತೆ. ಅದು ಸುವಂದಿತ, ಸುಷ್ಟು ಪ್ರಮಾಣದಲ್ಲಿ ಸೌ ಸೌಮನಸ್ಯದ ಭಾವದಲ್ಲಿ ನಮಸ್ಕಾರ ಅಂತ ಅನ್ನೋದು ಅವನಿಗೆ ತಲುಪತ್ತೆ. ಅಂತಹ ದೇವತೆಗಳಿಂದ ಸದಾ ಸೌಮನಸ್ಕನಾಗಿ ಆರಾಧನೆಗೊಳ್ತಾನೆ. ಆದ್ರಿಂದಾಗಿ ನಾವು ಕೂಡ ಅಂತಹದ್ದೊಂದು ಆರಾಧನೆ ಮಾಡ್ಲಿಕ್ಕೆ ನಮಗೆ ಭಗವಂತ ಶಕ್ತಿ ಕೊಡ್ಲಿ ಎನ್ನುವ ಪ್ರಾರ್ಥನೆಯ ಜೊತೆಗೆ ವೃಂದಾರಕ ವೃಂದ ಸುವಂದಿತ ವಂದೇ ಮಂದಿರ ಸ್ಯಂದನ ಸ್ಯಂದಕ ವಂದೇ. ಮತ್ತೆ ಆ ಆ ಮಂದಿರ ಸ್ಯಂದನ ಸ್ಯಂದಕ ವಂದೇ. ನಿನ್ನ ಕಡೆಗೆ ಹರಿದು ಬರುವಂತಹ ಮಂದಿರ ಸ್ಯಂದನ ಸ್ಯಂದಕ. ಚಂದನ ಅಂದ್ರೆ ಹೊತ್ತೊಯ್ಯುವ ರಥಕ್ಕೆ ಆ ಮಾತು ಹೇಳ್ತಾರೆ. ಚಂದನ ಅಂದ್ರೆ ಹರಿದು ಬರುವುದು, ಆ ಇಳಿದು ಬರುವುದು ಅಂತ ಅರ್ಥ. ನಿನ್ನ ಕಡೆಗೆ ಸುರರು ಯಾವಾಗ್ಲೂ ಓಡೋಡಿ ಬರ್ತಾ ಇರ್ತಾರೆ. ಯಾಕೆಂದ್ರೆ ನೀನೇ ಗತಿ ಅಂತ ಅವರಿಗೆ ಸ್ಪಷ್ಟ ಗೊತ್ತಿದೆ. ಗುಂಪು ಗುಂಪಾಗಿ ಬಂದು ನೀನೇ ಅವರಿಗೆ ಆಧಾರ, ನೀನೇ ಅವರಿಗೆ ಆ ಆಶ್ರಯ ಅಂತ ಅವರು ಚೆನ್ನಾಗಿ ಚಿಂತಿಸಿ, ಆಗ ಅವರ ಕಡೆಗೆ ಗುಂಪು ಗುಂಪಾಗಿ ಬಂದ ನೀನೇ ಆಶ್ರಯ ಅಂತ ನೆನೆದು ನಿನ್ನಲ್ಲೇ ಮುಳುಗಿದ ಗುಂಪಿಗೆ ನೀನು ಅಮೃತದ ರಸವನ್ನ, ಕಾರುಣ್ಯದ ಸುಧೆಯನ್ನ ಅವರಿಗೆ ಹರಿಸ್ತೀನಿ ನೀನು. ಚಂದಕ ಅಂದ್ರೆ ಸುರಿಸುವವ, ಚಂದನ ಅಂದ್ರೆ ಹರಿದು ಬರಬೇಕಾದ ಕರುಣಾ ರಸ. ಮಂದಿರದ ರೂಪದಲ್ಲಿ, ಮಂದಿರ ಅಂದ್ರೆ ಹಿಂದೆ ವೃಂದಾರ ವೃಂದ ಸುವಂದಿತ ಅಂತ ಆಯ್ತಲ್ಲ, ಅವರೆಲ್ಲ ಸೇರಿದಾಗ ಎಲ್ಲಿ ಎಲ್ಲರೂ ಸೇರಿ ನಮಸ್ಕರಿಸುವ ಜಾಗವು ಅದು ಮಂದಿರ. ದೇವತೆಗಳೆಲ್ಲ ಬಂದು ಸೇರಿದ್ರೆ ಅದು ಮಂದಿರ. ಆ ಮಂದಿರಗಳ ಕಡೆಗೆ ಹರಿಯುವ ರಸವನ್ನ ಹರಿಯಿಸುವ ದೇವತಾ ಶಕ್ತಿಯಾಗಿ ನೀನು ನಿಂತಿದ್ದಿ, ನಿನಗೆ ನನ್ನ ನಮಸ್ಕಾರ. ನಾವು ಕೂಡ ನಿನ್ನೆಡೆಗೆ ಜೊತೆಯಾಗಿ ಬರ್ತೇವೆ, ನಮ್ಮೆಡೆಗೆ ಕರುಣೆಯ ರಸವನ್ನ ಬೀರು ಅಂತ ಪ್ರಾರ್ಥಿಸುವ ನೆಪದಲ್ಲಿ ಈ ಮಾತು ಬಂದಿದೆ. ದೇವಲೋಕದ ಎಲ್ಲ ಸಗ್ಗಿಗರ ಗಡಣವು ಭಕ್ತಿಯಿಂದೆರಗುತಿಹ ನಿನಗೆ ನಮನಂ, ಆನಂದ ತೀರ್ಥರಿಗೆ ತುಂಬು ಸಂತಸವೆಂಬ ವರವಿತ್ತ ದೈವತವೇ ನಿನಗೆ ನಮನಂ. ನಿನ್ನೆಡೆಗೆ ಹರಿದು ಬಹ ಸುರರೆಗೆ ಕಾರುಣ್ಯ ರಸವನ್ನು ಸುರಿಸುತಿಹ ನಿನಗೆ ನಮನಂ, ಆನಂದ ತೀರ್ಥರಿಗೆ ತುಂಬು ಸಂತಸವೆಂಬ ವರವಿತ್ತ ದೈವತವೇ ನಿನಗೆ ನಮನಂ. ದೇವಲೋಕದಲ್ಲಿರುವ ಎಲ್ಲ ಸಗ್ಗಿಗರ ಗುಂಪು, ಗಡಣ ಅಂದ್ರೆ ಗುಂಪು ಅಂತ ಅರ್ಥ. ದೇವಲೋಕದಲ್ಲಿರುವ ಎಲ್ಲ ಸಜ್ಜನರ ಗುಂಪು, ಸುರರ ಗುಂಪು.
ಭಕ್ತಿಯಿಂದ ನಿನಗೆ ಎರಗ್ತಾ ಇದ್ದಾರೆ, ಎಲ್ಲ ಸೇರಿ ಎರಗ್ತಾ ಇದ್ದಾರೆ, ಪ್ರೀತಿಯಿಂದ ಎರಗ್ತಾ ಇದ್ದಾರೆ. ಅಂತಹ ಅವರಿಂದ ನಮಸ್ಕಾರ ಪಡೆಯುವ ನಿನಗೆ ನಾವು ನಮಸ್ಕರಿಸ್ತೇವೆ ಅಂದ್ರೆ ನಮ್ಮಲ್ಲೂ ಅವರೇ ನಿಂತಿದ್ದಾರೆ. ಆ ದೇವತೆಗಳೇ ನಮ್ಮ ಕಣ್ಣು, ಮೂಗು, ಬಾಯಿ ಇತ್ಯಾದಿ ಇಂದ್ರಿಯಗಳಲ್ಲಿ ನಿಂತು ನಮ್ಮ ಕಾರ್ಯಗಳನ್ನು ಮಾಡ್ತಿದ್ದಾರೆ. ಅಂತಹ ಅವರಿಂದಲೇ ನಮಸ್ಕಾರ ನೀನು ಪಡೀತಾ ಇದ್ದಿ ಅಂತ ಭಾವಿಸಿ ನಮ್ಮನ್ನ ಉದ್ಧರಿಸು. ಅಷ್ಟೇ ಅಲ್ಲ, ಅವರು ಬಂದಾಗ ನೀನು ಅವರ ಮೇಲೆ ಕರುಣೆಯ ರಸವನ್ನೇ ಹರಿಸ್ತಿ, ನಮ್ಮಲ್ಲೂ ಅವರೇ ನಿಂತು ನಿನ್ನಲ್ಲಿ ಪ್ರಾರ್ಥಿಸ್ತಾ ಇದ್ದಾರೆ ಅಂತ ಅಂದುಕೊಂಡು ನಮ್ಮಲ್ಲೂ ಅಂಥದ್ದೇ ಪ್ರೀತಿಯ ರಸವನ್ನ ಸುರಿಸು ಅಂತ ಪ್ರಾರ್ಥಿಸುವ ರೀತಿಯಲ್ಲಿ ಆ ನಿನ್ನೆಡೆಗೆ ಹರಿದು ಬಹ, ನಿನ್ನೆಡೆಗೆ ಹರಿಯುತ್ತಾ ಬರುವ ಈ ಸುರರ ರಾಶಿ ಏನಿದೆ, ಮಂದಿರ ಸ್ಯಂದನ, ಗುಂಪು ಗುಂಪಾಗಿ ನಿನ್ನೆಡೆಗೆ ಹರಿದು ಬರ್ತಾರೆ, ನೀನು ಅವರೆಡೆಗೆ ಕಾರುಣ್ಯದ ರಸವನ್ನ ಸುರಿಸ್ತಿ, ಅಂತಹ ನಿನಗೆ ನನ್ನ ನಮಸ್ಕಾರ ಅಂತ ಈ ಪದ್ಯದಲ್ಲಿ ಬಹಳ ಸುಂದರವಾಗಿ ಆ ದೇವತೆಗಳ ಮತ್ತು ಭಗವಂತನ ನಡುವಿನ ಅವಿನಾಭಾವವಾದ ಸಂಬಂಧ, ನಮ್ಮಲ್ಲಿ ಭಗವಂತನ ಸಂಬಂಧವನ್ನ ಮಾತು ಮನಸ್ಸು ಕೃತಿಗಳ ಮೂಲಕ ಹೇಗೆ ಸಮರ್ಪಕವಾಗಿ ಅರ್ಪಿಸಿದಾಗ ಅದು ಭಕ್ತಿಯೋಗವಾಗುತ್ತೆ ಅನ್ನೋದನ್ನ ನಿರೂಪಿಸಿದ್ದಾರೆ. ಮತ್ತೆ ಮುಂದಿನ ಪದ್ಯದ ಅನುಸಂಧಾನವನ್ನ ನಾಳೆಯ ಚಿಂತನೆಯಲ್ಲಿ ಕಾಣೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಂ ಅಸ್ತು.